ನಮ್ಮೂರಾಗ ನಮ್ಮೂರಾಗ ಗ್ರಾಮ ಪಂಚಾಯತ್ ನಿಮ್ದು?
ಎಲ್ಲಾಗಿದೆ? ಎಲ್ಲಾಗಿದೆ ತೋರ್ಸ್. ನಾಗಲಾಪುರ ಗ್ರಾಮ ಪಂಚಾಯತ್. ಏನೇನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ನೀರಿಲ್ಲ ಸರ್.
ಅದೇ ಏನೇನಾಗಿದೆ? ಎಲ್ಲಿಗೂ ಎಲ್ರಿಗೂ ಪ್ರಾಬ್ಲಮ್ ಇದು?
ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಜನರಿಗೆ ಈ ತರ ಹೆಲ್ತ್ ಪ್ರಾಬ್ಲಮ್ ಆಗಿದೆ.
ಅದೇ ನೀರಿನ ಪ್ರಾಬ್ಲಮ್, ಏನ್ ಪ್ರಾಬ್ಲಮ್ ಆಗಿದೆ ನೀರಲ್ಲಿ?
ಕುಡಿಯೋ ನೀರಿನ ಪ್ರಾಬ್ಲಮ್ ಬಹಳ ಪೈಪ್ ಲೈನ್ ಎಲ್ಲ ಹೊಡೆದು ಚರಂಡಿ ನೀರನ್ನೇ ನಾವ್ ಇಷ್ಟು ದಿನ ಕುಡಿದಿದ್ದೀವಿ, ಅದೇ ಇಂದಾನೆ ಈ ಪ್ರಾಬ್ಲಮ್ ಆಗಿದೆ.
ಓಕೆ, ಚರಂಡಿ ನೀರೆಲ್ಲ ಲೀಕೇಜ್ ಆಗಿ ಲೀಕೇಜ್ ಆಗಿ ಪೈಪ್ ಲೈನ್ ಸೇರ್ಕೊಂಡು ಕುಡಿಯೋ ನೀರಿಗೆ ಬರ್ತಿದೆ.
ಹೌದೌದು ಹೌದು.
ನಿಮ್ ಅಲ್ಲ, ಸಂಬಂಧಪಟ್ಟ ಇವ್ರು ಮೆಂಬರ್ ಇರ್ತಾರಲ್ಲ, ಅವ್ರಿಗೆ ಹೇಳಿರ ಇದ್ರ ಬಗ್ಗೆ?
ದಿನ ಹೇಳ್ತೇವ್ರ ಸರಿ ಕುದ್ರೆ ಎಲ್ಲಿ ಬೇಕಲ್ಲಿ
ಇದನ್ನ ನಾವು ಆಗ್ಲೇ ಒಂದ್ ಎರಡು ತಿಂಗಳಿಂದ ಪಿಡಿಒ ಗಮನಕ್ಕೆ ಒಂದು ಸ್ಟ್ರೈಕ್ ಮಾಡಿ ನಾಲ್ಕುರದಾಗ ಆಲ್ರೆಡಿ ನಾವ್ ಹೇಳಿದ್ವಿ ಬ್ಯಾಲ್ಕುಂದಿ ಗ್ರಾಮದಲ್ಲಿ ಈ ತರ ಐತೆ ಅಂತ. ಅವರು ಇದಕ್ಕೆ ಸ್ಪಂದಿಸಿಲ್ಲ, ಅದರಿಂದನೇ ಈ ತರ ಪ್ರಾಬ್ಲಮ್ ಆಗಿರೋದು.
ವೈ ತಿಂಡಿ ಬಂದ್ಬಿಟ್ಟವ್ರಿ ಎಲ್ಲ.
ಓಕೆ.
ಹ್ಞೂ.